ಬೇಕಾದ್ರೆ ಮತ್ತೆ ನಾಳೆ ಹೇಳ್ತೇವೆ, ಆದ್ರೆ ಇವತ್ತಿನ
ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ಬ್ಯಾಂಕ್ ಮ್ಯಾನೇಜರ್ನಿಂದ ರೈತರಿಗೆ ವಂಚನೆ ಆರೋಪ ಕಂಡುಬಂದಿದೆ. ಕೆರೂರ ಪಟ್ಟಣದಲ್ಲಿ ಕರ್ನಾಟಕ ಗ್ರಾಮೀಣ ವಿಕಾಸ್ ಬ್ಯಾಂಕ್ ಮ್ಯಾನೇಜರ್ ಯಲ್ಲಪ್ಪ ಸೂರ್ಪಾಗ್ ಗ್ರಾಹಕರ ಹೆಸರಿನಲ್ಲಿ ಸಾಲ ಮಾಡಿ ಹಣ ವಿತ್ಡ್ರಾ ಮಾಡಿದ ಮ್ಯಾನೇಜರ್ ಗ್ರಾಹಕರಿಂದ ಮೊದಲೇ ವಿತ್ಡ್ರಾ ಪಾವತಿಗೆ ಸಹಿ ಮಾಡಿಸಿಕೊಳ್ಳುತ್ತಾರೆ. ಸುಮಾರು ಎರಡು ಕೋಟಿ ರೂಪಾಯಿವರೆಗೂ ವಂಚನೆ ಮಾಡಿರುವ ಅನುಮಾನ ಕಾಡುತ್ತಿದೆ. ಮ್ಯಾನೇಜರ್ ಯಲ್ಲಪ್ಪ ಅವರು ಬಾಗಲಕೋಟೆಯ ರೀಜನಲ್ ಆಫೀಸಿಗೆ ವರ್ಗಾವಣೆಯಾಗುತ್ತಾರೆ. ಮ್ಯಾನೇಜರ್ ವರ್ಗಾವಣೆ ಆದ ಬಳಿಕ ಪ್ರಕರಣ ಬೆಳಕಿಗೆ ಬಂದಿದೆ. ಕರ್ನಾಟಕ ಗ್ರಾಮೀಣ ವಿಕಾಸ್ ಬ್ಯಾಂಕ್ ಮ್ಯಾಲಿನ ಸಿಬ್ಬಂದಿಯವರು ಬಂದು ವಿಚಾರಣೆ ಮಾಡುತ್ತಿದ್ದಾರೆ ಹಾಗೂ ರೈತರಿಂದ ಎಷ್ಟು ದುಡ್ಡು ಹೋಗಿದೆ ವಾಪಸ್ ನಾವು ಕೊಡುತ್ತೇವೆ ಎಂದು ಹೇಳಿದ್ದಾರೆ ಎಂದು ಕರ್ನಾಟಕ ಗ್ರಾಮೀಣ ವಿಕಾಸ್ ಬ್ಯಾಂಕ್ ಮೇಲಿನ ಅಧಿಕಾರಿಗಳು ತಿಳಿಸಿದ್ದಾರೆ. ಕೆರೂರ ಪಟ್ಟಣದ ಪಿಎಸ್ಐ ಕುಮಾರ್ ಹಿತ್ತಲ್ಮನಿಯವರು ಕೂಡ ಅಲ್ಲಿ ಆಗಮಿಸಿದ್ದರು.
ನಾವು ಹೇಳಿದ್ದೆ ನಿಮ್ಗೆ ಏನ್ ಹೇಳಿದೆ? ಯಾ ಮಾತಾಡಕ್ ಬಂದ್ ಮಾಡ್ರಿ ಒಂದ್ ನಿಮಿಷ ಇರಪ್ಪ. ನಿಮ್ಗೆ ಇಲ್ಲಿ ಅವರು ಮೊದಲೆಲ್ಲರೂ ಅದನ್ನ ವಿಡ್ರಾಲ್ ಎಲ್ಲ ಸೈನ್ ಮಾಡಿ ಕೊಟ್ಟಿದ್ದಾರೆ. ಅವ್ರದ್ದು ತಪ್ಪಿದೆ ಒಂದು. ಅವ್ರು ತಪ್ಪಿದೆ ಅಂದ್ರೆ ಏನೋ ಅವರೆಲ್ಲ ಮುಗ್ಧರು, ಒಂದ್ ತಲೆಯಲ್ಲಿ ಇಟ್ಕೊಳ್ಳಿ, ತಿಳಿತಾ? ಅದಕ್ಕೋಸ್ಕರ ಅವರಲ್ಲಿ ಈಗ ಹಿಂದೆ ಆದವುಗಳ ಬ್ಯಾಂಕ್ಗಳಲ್ಲಿ ಏನ್ ಮಾಡಿದ್ದಾರೆ, ವಾಪಸ್ ಅವ್ರಿಗೆ ಇನ್ವೆಸ್ಟಿಗೇಷನ್ ಮಾಡಿ ಅವ್ರ ಮೇಲೆ ಎಫ್ I R ಆಗಿದೆ. ಅವ್ರ ನೀವೇನ್ ಹೇಳಿದಿರಲ್ಲ ಈಗ ಅದು ಮುಂದಿನ ಪ್ರೊಸೀಜರ್. ಬಟ್ ಈಗ ಇದನ್ನೆಲ್ಲ ತೆಗೆದು ಚೆಕ್ ಮಾಡಿ ಏನು ಅದ್ರಲ್ಲಿ ಬ್ಯಾಲೆನ್ಸ್ ಐತಿ, ಎಷ್ಟು ಯಾರ್ಯಾರು ತಗೊಂಡಿದ್ದಾರೆ, ರಿಯಾಲಿಟಿ ಇದೆ, ಸುಳ್ಳಾಯ್ತು, ಕರೆಕ್ಟ್ ಐತೆ ನೋಡ ನೋಡಿ ಅವ್ರ ಮೇಲೆ ಅದ್ ಮಾಡ್ತಾರೆ. ನಿಮ್ಗೆ ಬ್ಯಾಂಕಿಂದ ನಿಮ್ಗೆ ಯಾವುದೇ ಗ್ರಾಹಕರಿಗೆ ಏನು ತೊಂದರೆ ಆಗದಂಗೆ ಅವರು ದುಡ್ಡು ಕೊಡಿಸಿದ್ದಾರೆ. ಅಷ್ಟು ಅಮೌಂಟ್ ವಾಪಸ್ ಅವ್ರಿಗೆ ಬಂದೇ ಬರುತ್ತೆ. ನೀವು ಒಂದ್ ತಲೆ ಇರಲಿ, ಅಲ್ಲಿ ಯಾರು ಬಂದ್ ತಗೊಂಡಿದ್ದಾರೆ, ಯಾರು ಬಂದ್ ತಗೊಂಡಿಲ್ಲ ಎಲ್ಲ ಗೊತ್ತಾಗತ್ತೆ. ತಿಳಿತಾ? ಅದು ವಿಡ್ರಾಲ್ ಹೆಂಗ್ ಮಾಡಿದ್ರು, ಎಷ್ಟ್ ದಿವಸದಲ್ಲಿ ಮಾಡಿದ್ರು, ಅವರೆಲ್ಲ ಹೇಳ್ತಾರೆ ನಿಮ್ಗೆ. ಆ ತರ ದುಡ್ಡು ವಾಪಸ್ ಕೊಟ್ಟಿದ್ದನ್ನ ಅವರು ಬೇರೆ ನೀವು ಹೋಗಿ ಕೇಳಿ, ಅವ್ರು ಎಲ್ಲಿ ಹೇಳ್ತಾರೆ, ಯಾವ ಬ್ಯಾಂಕ್ ಅಲ್ಲಿ ಆದಾಗ ವಾಪಸ್ ಮೂರ್ ಮೂರ್ ಲಕ್ಷ ಅಥವಾ ಎರಡೆರಡು ಲಕ್ಷ ಯಾರ್ಯಾರ್ದು ವಾಪಸ್ ತಗೊಂಡಿದ್ರು ಅವರು, ಅದನ್ನ ವಾಪಸ್ ಗೌರ್ಮೆಂಟ್ ಇಂದ ಕೊಡ್ತಾರೆ ಅವ್ರು ಬ್ಯಾಂಕಿಂದಾನೆ. ನಿಮ್ಗೇನು ತೊಂದರೆ ಆಗಲ್ಲ. ಅವ್ರ ಬ್ಯಾಂಕಿಂದ ಅವ್ರ ಆಮೇಲೆ ಅವ್ರ ಮೇಲೆ ಎಫ್ I R ಮಾಡ್ತಾರೆ. ಇವ್ರು ಏನ್ ನೀವು ಹೇಳಿದ್ರಲ್ಲ, ಇವರೆಲ್ಲ ಕಲ್ಪಿತಗಳು, ಇವ್ರ ಅಪರಾಧಿಗಳ ಆಗ್ತಾರೆ. ಅಲ್ಲಿವರೆಗೆ ಇದನ್ನ ಇನ್ವೆಸ್ಟಿಗೇಷನ್ ಆಗುವವರೆಗೆ ಅವರೆಲ್ಲ ಬೇಕು. ಅವ್ರು ಎಲ್ಲಿ ಹೋಗಲ್ಲ, ಹೋಗ್ಬೇಕು ಇಲ್ಲ ಸುಸೈಡ್ ಮಾಡ್ಕೋಬೇಕು ನೋಡಷ್ಟೇ. ತಿಳಿತಾ? ಸಾಯೋದೊಂದ್ ಬಿಟ್ರೆ ಬೇರೆ ದಾರಿ ಇಲ್ಲ, ತಲೆಯಲ್ಲಿ ಇಟ್ಕೊಳ್ಳಿ.
ಅದನ್ನ ಕೊಡೋರು ಯಾರು? ಅದು ಯಾವಾಗ ಅದನ್ನ ಕೊಡೋದು ಯಾವಾಗ ಕ್ಯಾನ್ಸಲ್ ಆಗತ್ತೆ. ಅದು ಹೆಂಗೆ ಅವ್ರ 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 ನಷ್ಟ ಸಂಸ್ಕಾರ ಕೊಟ್ಟರೆ ಮುಗ್ದೈತಿ, ಅರ್ಧ ದುಡ್ಡು ಕೊಟ್ಟಿದ್ದು ಮುಗ್ದೈತಿ. ಅದನ್ನ ಯಾರ ಬಲಿ
ಏನು ಕೊಡೋರು?
ಇಲ್ರಿ, ಟೈಮ್ ಎಷ್ಟು ಇನ್ವೆಸ್ಟಿಗೇಷನ್ ಆಗ್ಬೇಕು sir.
ಇಲ್ರಿ, ಇದ್ರಾಗ ಬರೋದಿಲ್ಲ, ಅದೇನು ತೊಂದರೆ ಇಲ್ಲ.
First investigation one and one and half month ಬೇಕು ಸರ್. ಒಂದು ಒಂದು ಸರ್, ನಾವು ಹೈಯೆಸ್ಟ್ ಫಾಸ್ಟ್ ಇದೆ ಅಷ್ಟೇ ಮಾಡ್ತೀವಿ ಸರ್.
ಆದಷ್ಟು ಕಡಿಮೆ ಮಾಡಕಂದ್ರ ಸರ.
ನಮ್ಗೆ ಯಾಕೆ ನಮ್ಗೆ ಸ್ಮೂತ್ ಆಗಿ ಫಂಕ್ಷನ್ ಆಗ ಬ್ರಾಂಚ್.
ಅಂದ್ರೆ ಸರ, ಅಮೌಂಟ್ ಕಡಿಮೆ ಹಾಕೊಂಡಿಲ್ಲ ನಮ್ಮ ಮ್ಯಾಗ ಅವರು.
ಈಗ ಸರ ವೋಚರ್ ಸಹಿ ಮಾಡಿಸ್ಕೊಂಡಾರೆ. ಈಗ ಅದನ್ನ ನೀವು ಏ ತಗೊಂಡಿರಿ ಅಂತಂದ್ರ, ಈಗ ಸಹಿ ಮಾಡಿ ವೋಚರ್ ತಗೊಂಡಾರ ಸರ್.
ಅದಕ್ಕೊಂದು
ವೋಚರಿಗಂತೂ ನಮ್ಮ ಕಡೆಯಿಂದ ಸಹಿ ಮಾಡಿಸ್ಬಿಟ್ಟಾರ ಸರ್ ಈಗ ಅವರು.
ಈಗ ನೀವು ರೊಕ್ಕ ತಗೊಂಡ್ ಹೋಗಿರಿ ಅಂತ ಅಂತ ಅಲ್ಲಿ ಕ್ಯಾಮ್ರಾ ಇದೆ ನೋಡಲ್ಲ.
ಸರ್, ಆ ರೀತಿ ಇನ್ವೆಸ್ಟಿಗೇಷನ್ ಮಾಡೋದಿಲ್ಲ
ಹಾ, ಕ್ಯಾಮ್ರಾ ನಮಗೆ ಬೇಕಾಗಿರೋ ಕ್ಯಾಮ್ರಾನ ಬೇಕು ಸರ್ ಈಗ.
ಇನ್ವೆಸ್ಟಿಗೇಷನ್ ಆ ರೀತಿ ಮಾಡೋದಿಲ್ಲ ಸರ್. ನೀವು ತಿಳ್ಕೊಂಡ ನೀವು ತಿಳ್ಕೊಂಡಂಗೆ ಇನ್ವೆಸ್ಟಿಗೇಷನ್ ಆಗಲ್ಲ ಸರ್.
ಆಯ್ತು ಸರ್, ಆಯ್ತು. ಅಂದ್ರೆ ಸರ ಈಗ ಸಹಿ.
ಸರ್. ಒಂದ್ ನಿಮಿಷ ಸರ್, ಕ್ಯಾಮ್ರಾ ಫುಟೇಜ್ ಇರಲ್ಲ, ಹೆಡ್ ಆಫೀಸಲ್ಲಿ ಇರುತ್ತೆ ಫುಟೇಜ್.
ಹಾ.
ಅವ್ರು ಹೇಳ್ತಾ ಇರೋದು.
ಇನ್ವೆಸ್ಟಿಗೇಷನ್ ಮಾಡ್ತಾರೆ ನಾವು. ಯಾವುದು ಎಷ್ಟು ಅಮೌಂಟ್ ಆಗಿದೆ, ಯಾರ್ಯಾರ್ದು ಅಕೌಂಟ್ ಆಗಿದೆ, ಏನೇನಾಗಿದೆ, ಎಲ್ಲ detail in detail including C C T V footage ನೋಡ್ಕೊಂಡು ಮಾಡ್ತಾರೆ ನಮ್ಮಲ್ಲಿ. ಸೊ ಅದ್ರ ಬಗ್ಗೆ ಯಾವುದೂ ವರಿ ಇಲ್ಲ. ಆಮೇಲೆ ಯಾವುದೇ ಫಸ್ಟ್ ಆಫ್ ಆಲ್ ನಿಮ್ದು ಅಮೌಂಟು ಮೊದಲೇ ಆಗಿ ಯಾರ್ಯಾರು ಫ್ರಾಡ್ಲೆಂಟ್ ಅಮೌಂಟ್ ನೇಚರ್ ಅಮೌಂಟ್ ಆಗಿದೆಯಲ್ಲ, ಆ ಅಮೌಂಟ್ ನಿಮ್ಮ ಖಾತೆಗೆ ಮರುಕಳಿಸ್ತಾರೆ. ಸೊ ಇದಕ್ಕೆ ಟೈಮ್ ಕೊಡ್ಬೇಕು, ನಮ್ಗೆ ಇನ್ವೆಸ್ಟಿಗೇಷನ್ ಮಾಡಕ್ಕೆ ಟೈಮ್ ಕೊಡಿ ಪ್ಲೀಸ್. ಪ್ಯಾನಿಕ್ ಆಗಿ ಎಲ್ಲರೂ ಜಗಳ ಆಡ್ಬಾರ್ದು ನಮ್ಮ ಜೊತೆ. ನಾವು ಮಾಡ್ಕೊಡ್ತೀವಿ ನಿಮ್ದು. ಇದು ಗೌರ್ಮೆಂಟ್ ಬ್ಯಾಂಕ್ ಅದ, ಇಲ್ಲಿ ಎಲ್ಲೂ ಅಮೌಂಟ್ ನಿಮ್ದು ಎಲ್ಲೂ ಹೋಗೋದಿಲ್ಲ. ಫಸ್ಟ್ ಆಫ್ ಆಲ್ ನಾವು ನಿಮ್ಮ ಅಮೌಂಟ್ ರಿಕವರಿ ಮಾಡ್ತೀವಿ. ನೆಕ್ಸ್ಟ್ ಏನಾಗ್ತದೆ, ನಮ್ದು ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಇರ್ತದೆ, ಹೊರಗಡೆ ಎಫ್ ಐ ಆರ್ ಮಾಡಕ್ಕೆ. ಸೊ ಅದು ಅಮೌಂಟ್ ಅವ್ರ ರಿಕವರಿ ಮಾಡೋದು ನಮ್ಮ ಕಡೆ ಬಿಟ್ಟಿದ್ದು, ನಿಮ್ದಲ್ಲ ಅದು ಜವಾಬ್ದಾರಿ. ಜವಾಬ್ದಾರಿ ನಮ್ದು ಬ್ಯಾಂಕಿಂದು. ನಿಮ್ಮ ಅಮೌಂಟ್ ಮರುಕಳಿಸೋದು ನಮ್ ನಮ್ ನಮ್ಮ ಜವಾಬ್ದಾರಿ. ಸೊ ಸ್ವಲ್ಪ ನಮ್ಗೆ ಇನ್ವೆಸ್ಟಿಗೇಷನ್ ಮಾಡಕ್ಕೆ ಸ್ವಲ್ಪ ಇದು ಹೆಲ್ಪ್ ಮಾಡ್ರಿ, ಅಲ್ಲಿ ಕೋಆಪರೇಟ್ ಮಾಡ್ರಿ. ಅಂಡ್ ಇದ್ರ ಬಗ್ಗೆ ನಾನು ಮಂಡೇ ಇಲ್ಲೇ ಒಂದು ಯಾವ್ದಾದ್ರು ಒಂದು ಚೌಲ್ಟ್ರಿ ಅಂತ ನೋಡ್ಕೊಂಡು ಎಲ್ಲ ಜನತೆ ಕರ್ಸಿ.